ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಅತಿಥಿ ಮಹೋದಯರೇ, ಸಹೃದಯಿಗಳೇ, ಭಾರತ ಸೇವಾ ಫೋರ್ಸ್ ಕರ್ನಾಟಕ ಸಂಸ್ಥೆಯ ಕುರಿತು ಕಿರು ಮಾಹಿತಿಯನ್ನು ತಮ್ಮ ಮುಂದೆ ಇಡಲು ಹರ್ಷಿಸುತ್ತೇವೆ. ಭಾರತ ಸೇವಾ ಫೋರ್ಸ್ ಕರ್ನಾಟಕ ಎಂಬ ಸಂಸ್ಥೆಯು 2014ರಂದು ನೋಂದಾಯಿತಗೊಂಡು ಕಾರ್ಯಾರಂಭ ಮಾಡುತ್ತಿರುವ ಸಾಮಾಜಿಕ ಕಳಕಳಿಯ ಮತ್ತು ಸಮಾನತೆಗಾಗಿ ಹೋರಾಟ ಮಾಡುತ್ತಿರುವ ಸಂಸ್ಥೆಯಾಗಿದೆ. ಭಾರತ ಸೇವಾ ಫೋರ್ಸ್ ಕರ್ನಾಟಕ ನಮ್ಮ ಈ ಸಂಸ್ಥೆ ರೈತರು, ಕಾರ್ಮಿಕರು, ಮಹಿಳೆಯರು ಮತ್ತು ಶ್ರಮಿಕರ ಜೀವನದಲ್ಲಿ ಬೆಳಕನ್ನು ತರಲು ಹುಟ್ಟಿಕೊಂಡ ಒಂದು ದೊಡ್ಡ ಸಾಮಾಜಿಕ ಸಂಘಟನೆ. ಈ ಸಂಘಟನೆಯ ಗುರಿ ಈ ಮಣ್ಣಿನ ಋಣ ತೀರಿಸಬೇಕು, ನೊಂದ ಜೀವಗಳ ಬದುಕಿನಲ್ಲಿ ಹೊಸ ಬೆಳಕು ಮೂಡಿಸಬೇಕು ಎನ್ನುವುದು. ಸಮಾನ ಮನಸ್ಕರು ಸೇರಿ ಸಮಾನತೆಯ ಕನಸುಗಳನ್ನು ಕಟ್ಟಿಕೊಂಡು ಸಾಗುತ್ತಿರುವ ನಮ್ಮ ಈ ಭಾರತ ಸೇವಾ ಫೋರ್ಸ್ ಕರ್ನಾಟಕ ಇವತ್ತು ರಾಜ್ಯಾದ್ಯಂತ ಜನಮನಸ್ಸು ಗೆದ್ದಿದೆ. ಈ ಸಂಘಟನೆ ಹಲವು ಸಮಾಜಮುಖಿ ಚಟುವಟಿಕೆಗಳಲ್ಲಿ ತೊಡಗಿಕೊಂಡಿದೆ. ರಕ್ತದಾನ ಶಿಬಿರಗಳನ್ನು ಆಯೋಜಿಸುವುದು, ಸರ್ಕಾರಿ ಶಾಲೆಗಳ ಗುಣಮಟ್ಟವನ್ನು ಹೆಚ್ಚಿಸಲು ಸಹಾಯ ಮಾಡುವುದು, ನಿರುದ್ಯೋಗಿ ಯುವಜನತೆಗೆ ಉದ್ಯಮಶೀಲತಾ ತರಬೇತಿ ನೀಡುವುದು, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಜಾಗೃತಿ ಮೂಡಿಸುವುದು, ಇದೆಲ್ಲದರ ಜೊತೆಗೆ ಸಮಾನತೆಗಾಗಿ ಸಾಮಾಜಿಕ ಚಳುವಳಿಯನ್ನು ನಡೆಸಿ ಜನಜೀವನದಲ್ಲಿ ಬದಲಾವಣೆ ತರುವ ಕೆಲಸವನ್ನು ಈ ಸಂಘಟನೆ ನಿರಂತರ ಮಾಡುತ್ತಿದೆ. ಇಂದು ನಮ್ಮ ಮುಂದೆ ನಿಂತಿರುವ ಪ್ರಜಾ ಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ ಇದೇ ಸಂಘಟನೆಯ ಬಲದಿಂದ ಹುಟ್ಟಿಕೊಂಡ ಒಂದು ಮಹತ್ವದ ಆರ್ಥಿಕ ಸಹಕಾರಿ ಸಂಸ್ಥೆ. ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಹಿರೇಹಳ್ಳಿಯ ಒಂದು ಕೃಷಿಕ ಕುಟುಂಬದಲ್ಲಿ ಜನಿಸಿದ ಶ್ರೀ ಏಳುಕೋಟೆಪ್ಪ ಎಸ್.ಪಾಟೀಲ್ ಅವರ ಕನಸು ಈ ಸಂಸ್ಥೆ. 2014ರ ಮಾರ್ಚ್ 29ರಂದು
ಈ ಭಾರತ್ ಸೇವಾ ಫೋರ್ಸ್
ಅಧಿಕೃತವಾಗಿ ನೋಂದಾಯಿತಗೊಂಡು ಕಾರ್ಯಾರಂಭ ಮಾಡಿತು. ನಂತರ 31 ಜಿಲ್ಲೆಗಳ ಪ್ರವಾಸ, ವಿಚಾರ ಸಂಕಿರಣ, ಕಾರ್ಯಾಗಾರಗಳ ಮೂಲಕ ರಾಜ್ಯ ಮಟ್ಟದಲ್ಲಿ ಸಂಘಟನೆಯನ್ನು ಬಲಪಡಿಸಿದರು. ತಮ್ಮ ಜೊತೆಗಾರರ ಹಿತದೃಷ್ಟಿಯಿಂದ 31 ಜಿಲ್ಲೆಗಳ ಯುವ ಶಕ್ತಿ, ರೈತರ ಶಕ್ತಿ, ಕಾರ್ಮಿಕರ ಶಕ್ತಿ ಎಲ್ಲರನ್ನ ಸೇರಿಸಿ ಸಂಘಟನೆಯನ್ನು ದಿನದಿಂದ ದಿನಕ್ಕೆ ಗಟ್ಟಿ ಮಾಡಿದರು. 2023ರಲ್ಲಿ ಸರ್ಕಾರಿ ನೌಕರರನ್ನು ತ್ಯಜಿಸಿ ಸಂಪೂರ್ಣವಾಗಿ ಸಮಾಜ ಸೇವೆಗೆ ತಮ್ಮನ್ನು ಅರ್ಪಿಸಿಕೊಂಡ ಶ್ರೀ ಏಳುಕೋಟೆಪ್ಪ ಎಸ್.ಪಾಟೀಲ್ ಇಂದು ಸಾವಿರಾರು ಜನರಿಗೆ ಸ್ಫೂರ್ತಿಯಾಗಿದ್ದಾರೆ. ಸರ್ಕಾರಿ ನೌಕರಿ ಬೇಡ, ಸಮಾಜ ಸೇವೆ ಸಾಕು ಎಂಬ ಧೈರ್ಯದಿಂದ ಅವರು ಬದುಕನ್ನು ಸಮಾಜಕ್ಕೆ ಮೀಸಲಿಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಸಚಿವರು ಮತ್ತು ಮಾನವ ಬಂಧುತ್ವ ವೇದಿಕೆಯ ಸಂಸ್ಥಾಪಕರಾದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಮಾರ್ಗದರ್ಶನ, ಪ್ರೋತ್ಸಾಹ ಮತ್ತು ಶಿಷ್ಯತ್ವವು ಈ ಸಂಘಟನೆಗೆ ಇನ್ನಷ್ಟು ಬಲ ನೀಡಿದೆ. ಸಾಮಾಜಿಕ ಹೋರಾಟ, ರಾಜಕೀಯ ಹಾದಿಯಲ್ಲಿ ಜಾರಕಿಹೊಳಿ ಸಾಹೇಬರು ಮುನ್ನಡೆಸುತ್ತಿದ್ದರೆ, ಅವರ ಸೈನ್ಯದ ಕಮಾಂಡರ್ ಆಗಿ ಏಳುಕೋಟೆಪ್ಪ ಪಾಟೀಲ್ ಸಂಘಟನಾ ಶಕ್ತಿ ಮತ್ತು ಪರಿಶ್ರಮದ ಮೂಲಕ ಜನಮನಸ್ಸನ್ನು ಗೆದ್ದಿದ್ದಾರೆ. 2023ರ ವಿಧಾನಸಭಾ ಚುನಾವಣೆ, 2024ರ ಲೋಕಸಭಾ ಚುನಾವಣೆಗಳಲ್ಲಿ ಪಕ್ಷದ ಸಂಘಟನಾ ಜವಾಬ್ದಾರಿ ಮತ್ತು ಅವರ ನಾಯಕತ್ವ ಗುಣಗಳನ್ನು ಗುರುತಿಸಿ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಮತ್ತು ಬಸವರಾಜ್ ಎನ್ ಶಿವಣ್ಣನವರ್ ಅವರ ಶಿಫಾರಸ್ಸಿನ ಮೇರೆಗೆ ಕಾಂಗ್ರೆಸ್ ಪಕ್ಷವು ಕೆಪಿಸಿಸಿ ಕಾರ್ಮಿಕ ಘಟಕದ ರಾಜ್ಯ ಉಪಾಧ್ಯಕ್ಷ ಸ್ಥಾನಮಾನವನ್ನು ನೀಡಿತು. ಇಂದು ಲೋಕಾರ್ಪಣೆಗೊಳ್ಳುತ್ತಿರುವ ಪ್ರಜಾಸಂಗ್ರಾಮ ಕೋಆಪರೇಟಿವ್ ಸೊಸೈಟಿ ನಿಯಮಿತ ಕರ್ನಾಟಕ ಸಂಸ್ಥೆಯು ರಾಜ್ಯದ 31 ಜಿಲ್ಲೆಗಳ ರೈತರು, ಕಾರ್ಮಿಕರು, ಮಹಿಳೆಯರು ಮತ್ತು ಶ್ರಮಿಕರ ಬದುಕಿನಲ್ಲಿ ಮಂದಹಾಸ ಮೂಡಿಸಲಿ ಎಂದು ಏಳುಕೋಟೆಪ್ಪ ಎಸ್ ಪಾಟೀಲ್ ಅಭಿಮಾನಿ ಬಳಗ ಈ ಕಿರು ಸಂದೇಶದ ಮೂಲಕ ತುಂಬು ಹೃದಯದಿಂದ ಹಾರೈಸುತ್ತದೆ. ಸಂಸ್ಥೆಯ ಈ ಹೊಸ ಅಧ್ಯಾಯ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಯ ಜನತೆಗೆ ಆರ್ಥಿಕ ಶಕ್ತಿ, ಸಾಮಾಜಿಕ ಬಲ ಹಾಗೂ ಬೆಳಕಿನ ಬದುಕನ್ನು ತರಲಿ. ಧನ್ಯವಾದಗಳೊಂದಿಗೆ ಭಾರತ ಸೇವಾ ಫೋರ್ಸ್ ಆರಂಭಿಸಿದ 11 ವರ್ಷಗಳ ಉದ್ಯೋಗಶೀಲತಾ ತರಬೇತಿಯ ಕೆಲವು ಫಲಶ್ರುತಿಗಳ ಉದ್ಯೋಗಸ್ಥರ ಕೆಲವು ಅಭಿಪ್ರಾಯಗಳನ್ನು ತಿಳಿಯೋಣ.
ನನ್ನ ಹೆಸರು ಪರಶುರಾಮ್ ಮರಗಣ್ಣವ್ರು, ಹಾವೇರಿ ಜಿಲ್ಲೆ ಸವಣೂರು ತಾಲೂಕಿನಿಂದ ಮಾತಾಡ್ತಿದ್ದೀನಿ. ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಶ್ರೀ ಏಳುಕೋಟೆಪ್ಪ ಎಸ್ ಪಾಟೀಲ್ ಸಾಹೇಬರು ಅವರ ನೇತೃತ್ವದಲ್ಲಿ ಭಾರತ್ ಸೇವಾ ಫೋರ್ಸ್ ಫೌಂಡೇಶನ್ ವತಿಯಿಂದ ನಡೆದಂಥ ಉದ್ಯಮಶೀಲತಾ ತರಬೇತಿಯಲ್ಲಿ ಭಾಗಿಯಾಗಿ ಸರ್ಕಾರದಿಂದ ಸಾಲ ಸೌಲಭ್ಯವನ್ನು ಪಡೆದು, ಸಬ್ಸಿಡಿಗಳನ್ನು ಪಡೆದು ನನ್ನದೇ ಆದಂಥ ಸ್ವಂತ ಅಗರಬತ್ತಿ ಫ್ಯಾಕ್ಟರಿಯನ್ನು ಓಪನ್ ಮಾಡಿದ್ದೇವೆ. ಮತ್ತು ಇಲ್ಲಿನ ಅಗರಬತ್ತಿಗಳನ್ನು ನಾವೇ ಖುದ್ದಾಗಿ ಮಾರ್ಕೆಟಿಂಗ್ ಮಾಡ್ತಿದ್ದೀವಿ. ಮತ್ತು ಏಳುಕೋಟೆ ಪಾಟೀಲ್ ಸರ್ ಅವರು ಬೇರೆ ಕಡೆಯಿಂದ ಡಿಸ್ಟ್ರಿಬ್ಯೂಟರ್ ಪಾಯಿಂಟ್ಗಳಿಗೆ ಅವರು ಟೈಅಪ್ ಮಾಡಿಸ್ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ನಾವು ಫ್ಯಾಕ್ಟ್ರಿಗಳನ್ನು ರನ್ ಮಾಡ್ತಾ ಹೋಗ್ತಿದ್ದೀವಿ. ಮತ್ತು ನಾವು ಮತ್ತು ನಮ್ಮ ಕುಟುಂಬಸ್ಥರಿಂದ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರು ಮತ್ತು ಏಳುಕೋಟೆ ಪಾಟೀಲ್ ಸರ್ ಅವರಿಗೆ ಆ ದೇವರು ಇನ್ನೂ ಸಮಾಜ ಸೇವೆ ಹೆಚ್ಚಿನದಾಗಿ ಸಮಾಜ ಸೇವೆಯನ್ನು ಮಾಡಲಿಕ್ಕೆ ಆ ದೇವರ ಆಶೀರ್ವಾದ ಇಡಲಿ ಅಂತ ಹೇಳಿ ಅದರಲ್ಲಿ ಬೇಡಿಕೊಳ್ತೇವೆ. ಧನ್ಯವಾದಗಳು.
ನಮಸ್ತೆ, ನನ್ನ ಹೆಸರು ಮಂಜುನಾಥ್ ನರಹಳ್ಳಿ, ತುಮಕೂರು ಡಿಸ್ಟಿಕ್ಕು. ಭಾರತ್ ಸೇವಾ ಫೋರ್ಸ್ ಕರ್ನಾಟಕ ಇದರ ಅಡಿಯಲ್ಲಿ ನಡೆದಂಥ ಉದ್ಯಮಶೀಲತಾ ತರಬೇತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತರಬೇತಿ ಪಡೆದು ಸನ್ಮಾನ್ಯ ಏಳುಕೋಟೆಪ್ಪ ಪಾಟೀಲ್ ಸರ್ ಮತ್ತು ಅವರ ಗುರುಗಳಾದಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸರ್ ಅವರ ಮಾರ್ಗದರ್ಶನದಂತೆ ಅಡಕೆ ತಟ್ಟೆ ಮತ್ತು ಪ್ಲೇಟ್ ಘಟಕವನ್ನು ಉದ್ಘಾಟಿಸಿ ಆಶೀರ್ವಾದ ಮಾಡಿರುತ್ತಾರೆ. ನನ್ನ ಆದಾಯ ಒಂದು 25,000 ಇತ್ತು ಆವಾಗ. ಇವಾಗ ನನ್ನ ಆದಾಯ 1ರಿಂದ 1 ಲಕ್ಷದವರೆಗೂ ಇದೆ. ಇದೇ ಥರ ನೂರಾರು ಉದಾಹರಣೆಗಳಿವೆ. ಅದರಲ್ಲಿ ನಾನು ಒಬ್ಬ. ಇದಕ್ಕೆ ಕಾರಣ ಶ್ರೀ ಏಳುಕೋಟೆಪ್ಪ ಪಾಟೀಲ್ ಸರ್ ಅವರ ಗುರುಗಳಾದಂಥ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬ್ರವರಿಗೆ ನಾನು ಈ ಮುಖಾಂತರ ನನ್ನ ವೈಯಕ್ತಿಕವಾಗಿ, ನನ್ನ ಕುಟುಂಬದ ಪರವಾಗಿ ಮತ್ತು 31 ಜಿಲ್ಲೆಯ ಎಲ್ಲ ನಮ್ಮ ಸಂಘಟನೆ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ.